ಈಗಾಗಲೇ ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಎನ್ಐಎ ಕೊಡತಕ್ಕಂತ ಅಗತ್ಯ ಇಲ್ಲ. ಎಸ್ I ಟಿಯನ್ನ ಮಾಡಿದ್ದೇವೆ, ಎಸ್ I T ಕೆಲಸ ಮಾಡ್ತಾ ಇದೆ. ಹಾಗಾಗಿ ಎಸ್ I T ಕೆಲಸ ಮಾಡುವಾಗ ಇನ್ನೊಂದು ಏಜೆನ್ಸಿ ಕೊಡೋ ಅಗತ್ಯ ಇಲ್ಲ. ಇದನ್ನ ನಾನು ಹೇಳಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ಅವರ ಬೇಡಿಕೆ, ಅವರು ದಿನನಿತ್ಯ ಇದನ್ನ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಅವರು ಡಿಮ್ಯಾಂಡ್ ಮಾಡ್ತಾರೆ. ನಾವು N I T N I ಕೊಡೋ ಅಗತ್ಯ ಇಲ್ಲ.
ಸರ್, ಈ ಪ್ರಕರಣದಲ್ಲಿ ಈಗ ಇಡಿ ಎಂಟ್ರಿ ಆಗಿದೆ ಸರ್. ಫೆಮಾ ಮತ್ತು ಫೆರಾ ಅಡಿಯಲ್ಲಿ ಒಂದೆರಡು ಒಂದಷ್ಟು ಎನ್ ಜಿ ಒಗಳ ಫಂಡ್ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಅಲ್ಲ, ಅವರು
ಈ ಷಡ್ಯಂತ್ರ ಮಾಡ್ಲಿಕ್ಕೆ ಫಂಡ್ ಬಳಸಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅದೊಂದು ತನಿಖೆ ಶುರುವಾಗಿದೆ ಸರ್ ಇಡಿಯಿಂದ.
ಅವರು ತನಿಖೆ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ. ಅವರು ಅವ್ರು ತನಿಖೆ ಮಾಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗುತ್ತಾ? ಅವರು ಅವ್ರಿಗೆ ಅವ್ರದ್ದೇ ಬೇರೆ ಆಂಗಲ್ ಅಲ್ಲಿ ಮಾಡ್ಕೊಳ್ತಾರೆ. ಹಣಕಾಸಿನ ವಿಚಾರ ಇರ್ಬೋದು, ಬೇರೆ ಇರ್ಬೋದು, ಅದನ್ನ ಮಾಡ್ಕೊಳ್ತಾರೆ ಅವರು.
ಸರ್, ಡಿ ಸಿ ಎಂ ಅವರು ನಾನು ಹೇಳಿದ್ದಾರೆ, ಈ Dharmasthala ಪ್ರಕರಣ ಹಿಂದೆ ಬಿಜೆಪಿ ಅವರದೇ ಷಡ್ಯಂತ್ರ ಇದೆ ಅಂತ ಹೇಳಿದ್ರು.
ಅದು ಅವ್ರಿಗೆ ಬೇರೆ ಏನು ಮಾಹಿತಿ ಇರ್ಬೋದು.
ಸರ್, ಈ ಷಡ್ಯಂತ್ರ ವಿಚಾರ ಸಿಐಡಿಗೆ ಏನಾದ್ರು ಕೊಡಬೇಕು ಅನ್ನೋ ಚರ್ಚೆ ಇದೆಯಾ ಸರ್?
ಸರ್, ಈಗ ನಿನ್ನೆ ನಿನ್ನೆ ಅವರು ಸಮಾವೇಶ ಮಾಡಿಬಿಟ್ಟು ಸೌಜನ್ಯ ಮನೆಗೆ ಹೋಗಿದ್ದಾರೆ ಸರ್, ಬಿಜೆಪಿ ಲೀಡರ್.
ಯಾರ ಮನೆಗೆ
ಸೌಜನ್ಯ ಅವ್ರ
ಸೌಜನ್ಯ ಮನೆಗೆ ಹೋಗಿ
ವಿಜೇಂದ್ರ ಅವರು ಹೋಗಿದ್ದಾರೆ ಸರ್.
ಏನ್
ಮತ್ತೆ ಮರು ತನಿಖೆ ಆಗ್ಬೇಕು ಅಂತ ಹೇಳ್ತಿದ್ದಾರೆ ಸರ್.
ಭೇಟಿ ಮಾಡಿದ್ದಾರೆ ಸೌಜನ್ಯ ಅವರ ತಾಯಿ ಭೇಟಿ ಮಾಡಿದ್ದಾರೆ
ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಬೆಂಬಲ ಕೊಡ್ತೀವಿ, ಖರ್ಚು ನಾವೇ
ಯಾವ ಯಾವ ತನಿಖೆ ಆದ್ರೂ
ಸರ್.
ಮಾಡ್ತೀವಿ.
ಕೂಡ ನಾವು ಒಪ್ಕೊಳ್ತೇವೆ, ತನಿಖೆ
ಒಂದ್ ಕಡೆ ಹೋರಾಟ ಮಾಡಿದ್ದಾರೆ ವಿಜೇಂದ್ರ, ಮತ್ತೊಂದ್ ಕಡೆ
ಸುಪ್ರೀಂ ಕೋರ್ಟ್ಗೆ ಹೋಗಿ ಬಿಜೆಪಿನ
ಆಗ್ಬೇಕು ಇನ್ನೊಂದ್ಸರಿ ಅಂತ ಹೇಳಿದ್ದಾರೆ ಸರ್.
ನಾನು ಇಷ್ಟಕ್ಕೆ ಮಾತಾಡ್ತಾ ಇರೋ ಮಾತಾಡ್ತಾ ಇರೋದು Dharmasthala ದ ವಿಚಾರದಲ್ಲಿ ನಾವು ಎನ್ ಐ ಎ ಕೊಟ್ಟಿದ್ದೀವಿ, ಸಾರಿ ಎಸ್ I ಟಿಗೆ. ಎನ್ ಐ ಎ ಕೇಳ್ತಾ ಇದ್ದಾರೆ, ಎನ್ ಐ ಎ ಕೊಡೋದಿಲ್ಲ. ಆಯ್ತಾ? ಬೇರೆ ತನಿಖೆ ಮುಗಿಯೋವರೆಗೂ ಕೂಡ ನಾವು ಯಾವುದನ್ನು ವಿಚಾರಗಳನ್ನ ಹೇಳೋದಕ್ಕೆ ಬರೋದಿಲ್ಲ. ಪದೇ ಪದೇ ಹೇಳ್ತಲೇ ಇದ್ದೀನಿ ನಾನು. ಯಾಕೆಂದ್ರೆ ತನಿಖೆ ತನಿಖೆಗೆ ತೊಂದರೆ ಮಾಡಬೇಕು ಅಂತಂದ್ರೆ ಅದೆಲ್ಲ ಆಗ್ಬೋದು. ಆದ್ರೆ ಇವರ ಉದ್ದೇಶಗಳು ಏನಿದೆ ಗೊತ್ತಿಲ್ಲ ನನಗೆ. ತನಿಖೆ ತೊಂದರೆ ಮಾಡಬೇಕು ಅಂತಿದಾರ ಇವರು, ನನಗೆ ಹಂಗೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈಗ ತನಿಖೆ ನಡೀತಾ ಇದೆ, ತನಿಖೆಯಲ್ಲೇನು ಕೂಡ ತಪ್ಪಿಲ್ಲಲ್ಲ. ತನಿಖೆನಲ್ಲಿ ಏನಾದ್ರು ತಪ್ಪಿದ್ಯಾ? ಆ ಪ್ರಶ್ನೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಾವು ಇನ್ನೊಂದು ಏಜೆನ್ಸಿ ಕೊಡಬೇಕು ಅನ್ನುವಾಗ ತನಿಖೆನಲ್ಲಿ ತಪ್ಪಿದ್ರೆ ಇನ್ನೊಂದು ಏಜೆನ್ಸಿ ಯೋಚನೆ ಮಾಡಬಹುದು. ಆ ತಪ್ಪು ಯಾವುದು ಎನ್ ಐ ಇಂದ ಆಗಿಲ್ಲಲ್ಲ, S I
Sir, is the
sir, ಈಗ ಸಿಐಡಿಗೆ ಏನಾದ್ರು ಕೊಡ್ಬೇಕು
ಟಿಯಿಂದ.
sir is the S I T looking at the
ಚಿಂತನೆ ಇದೆಯಾ ಸರ್ ಅದು?
S I ಟಿಯಲ್ಲಿ ಯಾವುದೇ ಆಗಿಲ್ಲ.
financial deal?
S I T ಮುಖ್ಯಸ್ಥರು ಕೂಡ ಭೇಟಿಯಾಗಿದ್ರು ತಮ್ಮನ್ನ.
Sir, is the S I T looking at the financial deal?
Pranab Mohanty ಅವರು ಭೇಟಿಯಾಗಿದ್ರು
ಆತರ ಒತ್ತಡಗಳೇನಾದ್ರು ಬಂದಿದೆ ಅಂತ ಸರ್ ತನಿಖೆ ಮೇಲೆ?
ಇಲ್ಲ ಇಲ್ಲ, ಆ ರೀತಿ ಆ ರೀತಿ ಏನಿಲ್ಲ. ಅವರು ನಾವು ಬೇರೆ ಬೇರೆ ವಿಚಾರಗಳಿರೋದಿಲ್ವಾ ಚರ್ಚೆ ಮಾಡೋದಕ್ಕೆ? ಬರೀ ಎಸ್ I T ವಿಚಾರಗಳನ್ನೇ ಚರ್ಚೆ ಮಾಡೋದಕ್ಕೆ ಮಹಂತಿಯವರು ಬರೋದಿಲ್ಲ. ಎಸ್ I T ಒಂದು ಭಾಗ, ಅವರಿಗೆ ಬೇರೆ ಬೇರೆ ಕೆಲಸಗಳ I S D incharge ಇದ್ದಾರೆ, ಅವರಿಗೆ ಬೇರೆ ಬೇರೆ ಕೆಲಸಗಳನ್ನು ಕೂಡ ಕೊಟ್ಟಿರ್ತೀವಿ, ಅದಕ್ಕೆ ಬ್ರೀಫ್ ಮಾಡಕ್ ಬರ್ತಾರೆ.
ಸೌಜನ್ಯ ಕೇಸ್ ರಿಓಪನ್ ಮಾಡ್ತೀರಾ ಸರ್?
ಸರ್. ಸೌಜನ್ಯ ಕೇಸಲ್ಲಿ ಕೂಡ ಇನ್ನೊಬ್ಬ ಮಹಿಳೆ ಬಂದು ಹೇಳ್ತಾ ಇದ್ದಾರೆ ಸರ್, ನಾನು ಆವತ್ತು ನೋಡಿದ್ದೆ, ನಾನು ಕೂಡ ಸಾಕ್ಷಿಯಾಗಿದ್ದೆ ಅನ್ನೋಂಥದ್ದು.
ಸೌಜನ್ಯ ಕೇಸ್
ಅವರು ಕೂಡ ತನಿಖೆ ಆಗ್ತಾರೆ ಸರ್.
ಅದೆಲ್ಲ ಎಸ್ I T ಗಮನಿಸುತ್ತೆ, ಅದೆಲ್ಲವನ್ನು ಗಮನಿಸ್ತಾರೆ.
ಸರ್, ಆಮೇಲೆ ಈ Dharmasthala ಪ್ರಕರಣ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಗಲಾಟೆ ಅಂತಾನೂ ಕೂಡ ಕೆಲವರು ಮಾತನಾಡ್ತಿದ್ದಾರೆ ಸರ್. ನಿಮ್ಮ ನಾಯಕರುಗಳು ಕೂಡ ಈ ಬಗ್ಗೆ.
ಯಾರು ಮಾತಾಡಿದ್ದಕ್ಕೆಲ್ಲವೂ ಕೂಡ ನನ್ನಿಂದ ಉತ್ತರ ಸಿಕ್ಕಲ್ಲ.
ಅದಕ್ಕೆ ನಾನು ಪ್ರತಿಕ್ರಿಯೆಯನ್ನು ಮಾಡಕ್ ಹೋಗೋದಿಲ್ಲ. ನಮ್ಮ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಎಸ್ I T ಮಾಡಿದ್ದೀವಿ, ಎಸ್ I T ತನಿಖೆ ಆಗಬೇಕು, ವರದಿ ಬರಬೇಕು. ಅದು ಬಿಟ್ಟು ಬೇರೆ ಏನಕ್ಕೂ ಕೂಡ ಅವರು ಏನೋ ಹೇಳಿದ್ರು, ಇವರೇನೋ ಹೇಳಿದ್ರು, ನಾನು ಒಬ್ಬ ಗೃಹ ಸಚಿವನಾಗಿ ನಾನು ಅದೆಲ್ಲದಕ್ಕೂ ಕೂಡ ರಿಯಾಕ್ಟ್ ಮಾಡಕ್ ಹೋಗೋದಿಲ್ಲ.
ಅಲ್ಲ ಸರ್, ಇಡಿ ಎಂಟ್ರಿ ಆಗಿರೋದ್ರಿಂದ ಸರ್
ಸರ್ ಈಗ ಸರ್ ಈಗ ಸಿಎಂ ಹೇಳಿದ್ದಾರೆ ಬಿಜೆಪಿ ಅವರ ಹೋರಾಟಕ್ಕೆ ವಿದೇಶದಿಂದ ಹಣ ಬರ್ತಿದೆ ಅಂತ ಹೇಳಿ, ಅದ್ರ ಬಗ್ಗೆ ತನಿಖೆ ಆಗುತ್ತಾ ಅಂತ ಹಾಗಾದ್ರೆ?
ಈಗ ಅವರು ಇಡಿನವ್ರು ಬಂದಿದ್ದಾರೆ ಅಂತ ನೀವೇ ಹೇಳಿದ್ರಲ್ಲ.
ಹ್ಮ್ ಅಲ್ಲ ಸರ್, ಇಡಿ ತನಿಖೆ ಈಗ ಎಂಟ್ರಿ ಕೊಟ್ಟಿರೋದ್ರಿಂದ ಎಸ್ I T ತನಿಖೆಗೆ ಎಲ್ಲ ಒಂದು ಕಡೆ ಹಿನ್ನಡೆ ಆಗ್ಬೋದಾ ಅಥವಾ ಹೇಗೆ?
ನೋಡಿ, ಅವರು ಯಾವ ಟರ್ಮ್ಸ್ ಆಫ್ ರೆಫರೆನ್ಸ್ ಇಂದ ಮಾಡ್ತಿದ್ದಾರೆ ಗೊತ್ತಿಲ್ಲ ನಮಗೆ. ಅವರು ಇಡಿ ಯೂಶುವಲಿ ಬರೋದು ಹಣಕಾಸಿನ ವಿಚಾರದಲ್ಲಿ ಬಂದಂತ ಸಂದರ್ಭದಲ್ಲಿ ಅವರು ಯಾವ ಆಂಗಲ್ ಅಲ್ಲಿ ಮಾಡ್ತಾರೋ ಅವ್ರು ಮಾಡ್ಕೊಳ್ಳಿ, ನಮಗೆ ಅದಕ್ಕೇನು ಸಂಬಂಧ ಇದೆ?
But S I T ತನಿಖೆಯಲ್ಲ sir ಇದುವರೆಗೂ ಅಂತದ್ದೇನು ಕಂಡು ಬಂದಿಲ್ವಾ ಸರ್?
Sir, J D S B J P.
ವಿದೇಶಿ ಕರೆನ್ಸಿ ಇಲ್ಲಿ ಬಂದಿರತಕ್ಕಂಥದ್ದು ಆ ಥರದ್ದೇನು?
ಅವರಿಗೆ ಕೊಟ್ಟಿರುವ ಟರ್ಮ್ ಟರ್ಮ್ ಆಫ್ ರೆಫರೆನ್ಸ್ ಏನಂದ್ರೆ, ಅವರು ಏನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಆ ವ್ಯಕ್ತಿ ಚಿನ್ನಯ್ಯ ಹೇಳಿದಾನೆ, ಅದನ್ನ ಮಾತ್ರ ನೋಡ್ತಿದ್ದಾರೆ ಅವರು.